ಕಾಂಗ್ರೆಸ್ ಪಕ್ಷದಲ್ಲಿ ನೀವಿದ್ದಾಗೂ ಒಂದು ಉಸಿರುಗಟ್ಟುವ ವಾತಾವರಣ ಇತ್ತು.
ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ
ನೀವು ಉಸ್ತುವಾರಿ ಇದ್ರು ಕೂಡ ಬೇರೆಯವ್ರ ನಿರ್ಧಾರ ತಗೊಂಡಿದ್ದು.
ನಾ ಬರಕ್ ಕೊಟ್ಟಿಲ್ಲ. ಯಾರು 10 ಡಿ ಕೆ ಶಿವಕುಮಾರ್ ಬರಕ್ ಕೊಟ್ಟಿಲ್ಲ. ಅವ್ನು ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ ಕೊಟ್ಟಿಲ್ಲ. ನಾ ಉಸ್ತುವಾರಿದಾಗ ಡಿ ಕೆ ಎಂಟರ್ ಕೊಟ್ಟಿಲ್ಲ.
ಈಗ ಅದ ಆಗ್ತಾ ಇದೆ ನಾ ಯಾಕಂದ್ರೆ
ಇಲ್ಲ, ನಮ್ಮ ಸಂಬಂಧ ಪಕ್ಷದ ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನಾ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ ಕೊಟ್ಟಿಲ್ಲ. ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೀನಿ. ಬಟ್ ಬೆಳಗಾವಿ ಜಿಲ್ಲೆ ಅದನ್ನ ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿಲ್ಲ.
ಈಗ ನೀವು ಜಿಲ್ಲಾ ನೀವು ಮಂತ್ರಿ ಇದ್ದಾಗ 1 ಕೋಟಿ ರೂಪಾಯಿ ಕೊಟ್ಟಿದ್ರಿ, ಅದು ಯಾವ ನೀವು ಯಾವಾಗ ಪ್ರಚಾರ ಬಯಸಿಲ್ಲ, ಅದು ಯಾರಿಗೂ ಗೊತ್ತಿರಲಿಲ್ಲ.
ನಾ ಬಯಸಿಲ್ಲ.
ಅದಕ್ಕೆ ನೀವು ಹೇಳ್ತಾ ಇದ್ರಿ ಅದೇ 1 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ.
ಅನಿವಾರ್ಯ ಬಂದು ಹೇಳ್ತಾನೆ, ಅನಿವಾರ್ಯ ಬಂದು ಹೇಳ್ತಾನೆ.
ಆ ರೀತಿ ಬೇರೆ ಕಾಂಗ್ರೆಸ್ ಶಾಸಕರು ಕೊಟ್ಟಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ.
ಕೊಡ ಗಣೇಶಕ್ಕೆ
ಈಗ ನೀವು ಅದನ್ನ ತನಿಖೆ ಆಗ್ಬೇಕು, ಯಾರ್ಯಾರು ಅಟ್ಯಾಕ್ ಕೊಟ್ಟಾರು ಅದನ್ನ ಜಿಲ್ಲಾಧ್ಯಕ್ಷರ ಕಡೆ ಲೆಕ್ಕಪತ್ರ ಅಂತೂ ಇರಬೇಕು.
ಜಿಲ್ಲಾದೇ ಅವರ ಸ್ವಂತ ಬರ್ಕೊಂಡು ಯಾರಿಗೂ ದೇವ್ರ ಅವರ ದೇವ್ರ ಲಕ್ಷ್ಮೀ ಅಧ್ಯಕ್ಷ ಇದ್ರು, ಅವ್ರು ಏನ್ ಬರ್ಕೊಂಡು ದೇವ್ರಿಗೆ ಗೊತ್ತು. ನಾವ್ಯಾಕೆ ಒಂದು ಈಗ ನಿಮ್ ಕೈ ಅಧಿಕಾರ ಕೊಟ್ಟರೆ ನಿಮ್ ಕೈ ಚಂದ ಮಾಡೋದೇ ಬಿಟ್ಟದು ನಮ್ಗೆ. ಅವ್ರು ಯಾರು ಬರ್ಕೊಂಡ್ರೆ ಯಾರು ಬರ್ಕೋದು
ಸರ್, ಡಿ.ಕೆ. ಶಿವಕುಮಾರ್ ಅವರು ಏಕ ವ್ಯಕ್ತಿ ವೈಭವೀಕರಣ ಯಾಕೆ ಮಾಡ್ತಾ ಇದ್ದಾರೆ?
ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ ಅದು. ಅವ್ರು ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ.
ಸರ್, ಈಗ ಕಚೇರಿ ನಿರ್ಮಾಣದಲ್ಲಿ ಸಾಕಷ್ಟು ಗೋಲ್ಮಾಲ್ ಕೂಡ ಆಗಿದೆ, ಗಂಭೀರ ಆರೋಪ.
ಆಗಿದೆ. ವಿನಯ್ ನಾವಲ್ಟಿ ಕೇಳ್ರಿ, ಗೊತ್ತಾಗುತ್ತಾ?
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತ.
ಆಮೇಲೆ ಮುಂದಿನ ದಿನ ನೀವು ನಾವಲ್ಟಿ ಆದ ಅಧ್ಯಕ್ಷ ಇವ್ರು ಏನೋ ಮ್ಯಾಲೇನೋ ಆದ್ರೆ ಬೆಳಂಗ ಅವಾಗ ನಾ ವಿನಯ್ ನಾವಲ್ಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ. ಅವ್ರ ಹೆಸರು ಬಂದು ನನಗೆ ಹೇಳಿದಾರೆ, ಅದನ್ನ ಹೇಳಕ್ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬರೋದಿಲ್ಲ.
ಅಲ್ಲ,
ವಿನಯ್ ನಾವಲ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾವ ಗಾಡಿ ತೊಗೊಂಡಾರ ರೊಕ್ಕ ಆಗಲಿ ಅಲ್ಲಿ ಅವರು ನಾವಲ್ಟಿ ವಿನಯ್ ನಾವಲ್ಟಿ ಕೇಳ್ರಿ, ನಂಗೆ ಗೊತ್ತೈತೆ. ನನಗೆ ಹೇಳಿದಾರೆ ಹೆಸರುಗಳು, ನಾ ಹೇಳಂಗಿಲ್ಲ.
ಕಾಂಗ್ರೆಸ್ ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡ್ರು.
ಗಾಡಿ ತೊಗೊಂಡ್ರ ಚೈನಿ ಮಾಡಿದ್ರ ಅದನ್ನ ನಾವಲ್ಟಿ ಕೇರ್ ಹೇಳ್ತಾರೆ ಅವ್ರು. ಮತ್ತೇನು ಮತ್ತೆ
ಸರ್ ಇನ್ನೊಂದು ವಿಚಾರ
ಏನ್ ಸರ್ ಈಗ
ಸಾಕು
ಸರ್
ಬಿಜೆಪಿ ಆಫೀಸನ್ನು ಕಟ್ಟತ್ತಾರ ಸರ್ ಅವಾಗ.
ಕಟ್ತೀವಿ ನಾವು, ಅದನ್ನು ಕಟ್ತೀವಿ.
ಸರ್ ಈಗ
ಆದ್ರೆ 30 ಗುಂಟೆ ಮಾಡಿದ್ರೆ 10 ಗುಂಟೆ ಮಾಡಿದ ಅದನ್ನು, ಅದೊಂದು ತಪ್ಪು. ಅವರು ನಾ ಮಂತ್ರಿ ಇದ್ದಾಗ 30 ಗುಂಟೆ ಮಾಡಿಸಿದ್ದೆ ಅದನ್ನು, 30 ಗುಂಟೆ ಕರೆಕ್ಟ್ 10 ಗುಂಟೆ ಸೀಮಿತ ಮಾಡೋದು ಗೊತ್ತದೆ.
ನೀವು ಇತ್ತೀಚೆಗೆ.
ಅದನ್ನು 30 ಗುಂಟೆ ಮಾಡಿ ನನ್ನ ಪ್ಲ್ಯಾನ್ ಬರೆಯತ್ತಾವ. ನಮ್ಮ ಮಂತ್ರಿ ಇದ್ದೆ ರಾಜೇಗೌಡ, ಅದು ನನಗೂ ಬಿಸ್ನೆಸ್ ಅದು ಯಾವ ಈಗ ಆಕೈತೆ ಕೇಳಿದ್ದೀನಿ, ಅದರೆಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ. ಅದನ್ನು ಕಟ್ಟೋದು ನಂದು, ನಾನು ಏನು ಕೊಡ್ಬೇಕು ನಾನು ಕೊಡಕ್ಕೆ ರೆಡಿ.